ಏನು ಮನ್ಸರಣ್ಣ, ಆರಾಮ?
ಹಾಂ, ಆರಾಮ.
ಏನಣ್ಣ, ಕುರಿ ಫಾರ್ಮ್ ಬಗ್ಗೆ ಹರಿಹರದ ತುಂಬ ಕೇಳಿದೆ ನಾನು.
ಹ್ಞೂ, ಇದೇ ಕುರಿ ಫಾರ್ಮ್ ನಮ್ಗೆ AR sheep farm ಅಂತ ಹೇಳಿ, ಕೇಶವನಗರ ಹರಿಹರದಲ್ಲಿ.
ಹಾಂ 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 ಹಾಂ. ಯಾವ ಥರ ಮೇಂಟೆನೆನ್ಸ್ ಇರುತ್ತಣ್ಣ ಕುರಿದು? ಮೊದಲು ಕುರಿ ಫಾರ್ಮ್ ನೋಡ್ಬಿಡೋಣ.
ಹಾಂ, ಬರ್ರಿ ನೋಡಿ.
ಹಾಂ, ಬನ್ನಿ. ಯಾವ್ಯಾವ ಇದಾವೆ ತಳಿಗಳು, ಯಾವ್ಯಾವ ಇದಾವೆ?
ನಮ್ಮ ಹತ್ರ ಜವಾರಿ ಐತಿ, ವಿಲಾಯ್ತಿ, ಆಮೇಲೆ ಎಳ್ಗ, ಆಮೇಲೆ ಮಾಚರ್ಲ, ಮಾಚರ್ಲ ಅಂತ ಐತಿ.
ಹಾಂ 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 ಹಾಂ. ಎಳಗ ಅಂತಣ್ಣ, ಮಾಚರ್ಲ. ಹ್ಞೂ ಹ್ಞೂ. ಹಾಂ ಹಾಂ.
ಹಾಂ, ಇದು ಇರೋದು ವಿಲಾಯ್ತಿ ಅಂತ ಹೇಳಿ.
ಇದು ಯಾವ್ದಣ್ಣ ಇದು ಇಲ್ಲಿ ಕೆಳಗಡೆ ಇದು ಎಲೈತಿ ಅಂತನಾ ಇದು?
ವಿಲಾಯ್ತಿ, ವಿಲಾಯ್ತಿ.
ವಿಲೈತಿ. ಹಾಂ, ಪಠಾಣ್ಕೋಟಿಂದ ಬಂದಿರೋದ ಇದು?
ಹಾಂ, ಹೈದರಾಬಾದ್ ಪಠಾನ್ಕೋಟಿಂದ ತಂದಿರೋದು. ಹಾಂ,
ಹಾಂ ಹಾಂ ಹಾಂ.
ಇನ್ನು 3-4 ತಿಂಗಳು ಮರಿವು.
3-4 ತಿಂಗಳು ಮರಿ ಅಷ್ಟೇ ಇದು.
ಹಾಂ, ಅಷ್ಟೇ.
ಹಾಂ ಹಾಂ.
ಲೈವ್ ವೇಟ್ ಈಗಲೇ 30 25 ಮೇಲೆ ಇದಾವೆ.
25 ಮೇಲೆ ಇದಾವ. ಹಾಂ ಹಾಂ ಹಾಂ. ಎಷ್ಟು KG ತನಕ ಬರುತ್ತಣ್ಣ ಇದು?
ಇದು ನಿಮಗೆ ಬರುತ್ತೆ 70 ಪ್ಲಸ್, 80 ಪ್ಲಸ್. ನೀವು ಯಾವ ಥರ ಮೇಂಟೈನ್ ಮಾಡ್ತೀರಾ ಆ ಥರ ಬರುತ್ತೆ.
70-80 ತನಕ ಬರುತ್ತಾ? ಮೇಂಟೆನೆನ್ಸ್ ಮೇಲೆ ಬರುತ್ತಣ್ಣ ಇದು.
ಹಾಂ, ಹೌದು.
ಒಂದು ನಿಮ್ಗೆ ಏನು ಸಿಗುತ್ತಣ್ಣ ಒಂದು ಮರಿ ರೇಟು?
ಒಂದು ಈಗ ಚಿಕ್ಕದ ಮರಿನಾ ಇದು ನಿಮಗೆ ನೀವು ತಗೊಂಡಂಗೆ ಐತದು.
ಹಾಂ, ಚಿಕ್ಕದ ಮರಿ. ಹಾಂ ಹಾಂ ಹಾಂ.
ಇದ್ರ ಮೇಲೂ ಭಾಳ ಕ್ವಾಲಿಟಿ ಮೇಲೆ ಸಿಗುತ್ತೆ.
ಕ್ವಾಲಿಟಿ ಮೇಲೆ. ಹಾಂ ಹಾಂ ಹಾಂ.
ಒಂದು ಸಿಗುತ್ತೆ ನಿಮಗೆ 12,000, 13,000 ತಂಗ.
12,000 ಒಂದು ಮರಿ.
ಹಾಂ ಹಾಂ, 3-4 ತಿಂಗಳು ಮರಿ.
ಮರಿ ಅಂದರೆ ಒಂದು 3-4 ತಿಂಗಳು ಮರಿನಾ? 3-4 ತಿಂಗಳು ಮರಿ ನಮಗೆ 12ರಿಂದ.
15,000 ಮಟ್ಟ ಸಿಗುತ್ತೆ.
ಹಾಂ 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 ಹಾಂ. ಇದ್ರ ಮೇಂಟೆನೆನ್ಸ್ ಎಲ್ಲ ಯಾವ ಥರ ಇರುತ್ತೆ? ಸೇಮ್ ಫುಡ್ ಇರುತ್ತಾ?
ಸೇಮ್ ಸೇಮ್ ಫುಡ್, ಏನು ಮೇಂಟೆನೆನ್ಸ್ ಯಾರಿಗೂ ಏನು ಬೇರೆ ಇಲ್ಲ, ಎಲ್ಲ ಒಂದೇ.
ಸೇಮ್ ಫುಡ್, ಏನು ಮೇಂಟೆನೆನ್ಸ್ ಬೇರೆ ಥರ? ಹಾಂ ಹಾಂ ಹಾಂ. ಬೇರೆ ಥರ ಫುಡ್ಡು ಅದನ್ನು ಹಾಕ್ಬೇಕು, ಇದನ್ನು ಹಾಕ್ಬೇಕು.
ಬೇರೆ ಏನೂ ಇಲ್ಲ, ಎಲ್ಲ ಕುರಿಗೆ ಒಂದೇ ನಾವು ಮಾಡೋದು.
ಹಾಂ ಹಾಂ ಹಾಂ.
ಹಾಂ, ಚಿಕ್ಕ ಮರಿ ದೊಡ್ಡ ಮರಿ ಎಲ್ಲ ಸೇಮ್.
ಹ್ಞೂ ಹ್ಞೂ. ಈಗ ಎಷ್ಟು ವರ್ಷ ಆಯ್ತಣ್ಣ ನೀವು ಫಾರ್ಮ್ ಮಾಡಿ ಇದು?
ಇದು ಫಾರ್ಮ್ ಮಾಡಿ ಒಂದು ವರ್ಷ ಆಯ್ತು.
1 ವರ್ಷ ಆಯ್ತಾ? ಹಾಂ ಹಾಂ ಹಾಂ
ಹಾಂ, ಮೊದಲು ನಾವು ಬಕ್ರೀದ್ ಪರ್ಪಸ್ 3 ವರ್ಷದಿಂದ ಮಾಡಕತ್ತೀವಿ.
ಹಾಂ ಹಾಂ.
ಈಗ ನಮ್ಮ ಸ್ವಂತ ಮಾಡಿ 1 ವರ್ಷ ಆಯ್ತು.
ಸ್ವಂತ ಮಾಡು 1 ವರ್ಷ.
ಹಾಂ,
ಹಾಂ ಹಾಂ. ಸ್ಟಾರ್ಟಿಂಗ್ ಎಷ್ಟು ಕುರಿಯಿಂದ ಸ್ಟಾರ್ಟ್ ಮಾಡಿದ್ರಣ್ಣ?
ಸ್ಟಾರ್ಟಿಂಗ್ ಒಂದು 50 ಕುರಿನ ಸ್ಟಾರ್ಟ್ ಮಾಡಿದ್ವಿ ನಾವು.
50 ಕುರಿಯಿಂದ. ಹಾಂ ಹಾಂ. ಈ ಫಸ್ಟು ಸ್ಟಾರ್ಟಿಂಗ್ ಮಾಡ್ಬೇಕು, ಕುರಿ ಸಾಕಬೇಕು ಅನ್ನೋರಿಗೆ ನಿಮ್ದೊಂದು ಸಜೆಷನ್ ಏನು?
ಅವರಿಗೆ ಏನಂದ್ರೆ ಫಸ್ಟ್ ಸ್ವಲ್ಪ ಜಾಸ್ತಿ ಕುರಿ ಅವರು ಮೇಂಟೈನ್ ಮಾಡಬೇಕು.
ಹಾಂ ಹಾಂ.
ಒಂದು 10 ಕುರಿ ತಂದೆ ಅಂದ್ರೆ ಅಷ್ಟು ಪ್ರಾಫಿಟ್ ಸಿಗಲ್ಲ.
ಹ್ಞೂ ಹ್ಞೂ.
ಒಂದು 30ರಿಂದ 50 ಕುರಿ ಸಾಕ್ಬೇಕು ಸ್ಟಾರ್ಟಿಂಗ್.
ಈಗ 10 ತೊಗೊಂಬಂದ್ರೆ ಯಾಕೆ ಪ್ರಾಫಿಟ್ ಸಿಗಲ್ಲ ಅಣ್ಣ?
ಆದರೆ ಅವ್ರದ್ದು ಫುಡ್ ಅವರಿಗೆ ಮೇಂಟೈನ್ ಆಗಿಬಿಡುತ್ತೆ, ಪ್ರಾಫಿಟಿಗೂ ಫುಡ್ಡಿಗೆ ಎಲ್ಲ ಈಕ್ವಲ್ ಆಗಿಬಿಡುತ್ತೆ ಅದು.
Okay okay okay.
ಈಗ ಜಾಸ್ತಿ ಬಲ್ಕಲ್ಲಿ ತಂದ್ರೆ ನೀವು ಐತಲ್ಲ ಪ್ರಾಫಿಟ್ ಸ್ವಲ್ಪ ಜಾಸ್ತಿ ಸಿಗುತ್ತೆ.
ಹಾಂ ಹಾಂ. ಈಗ 1 ಲಕ್ಷ ಹೋಗಿ ಕೊಟ್ಟು ತೊಗೊಂಬಂದ್ರೆ 10 ಕುರಿ ಬರ್ತವೆ, 10ರಿಂದ ಒಂದು 15 ಕುರಿ ಬರ್ತವೆ.
ಹೌದೌದು, ಅಲ್ಲಿಗೆ ಅಲ್ಲಿಗೆಲ್ಲ ಮೇಂಟೈನ್ ಆಗುತ್ತೆ ಅದು, ಪ್ರಾಫಿಟ್ ಸಿಗಲ್ಲ, ಲಾಸು ಆಗಲ್ಲ.
ಅಲ್ಲಿಗೆ ಅಲ್ಲಿಗೆ ಲಾಸ್ ಎಲ್ಲ ಇದಾಗುತ್ತೆ. ಹಾಂ, ಹಂಗಾಗಿ ನಿಮಗೆ ಯಾರು ಹೇಳಿದ್ರೆ ಲಾಸ್ ಲಾಸ್ ಅಂತಾರೆ.
ಹಾಂ, ಹೌದೌದು.
ಅಂದರೆ ನಾವು ತೊಗೊಂಬಂದ್ರೆ ಬಲ್ಕಲ್ಲೇ ತೊಗೊಂಬರ್ಬೇಕಾ?
ಹಾಂ, ಬಲ್ಕಲ್ಲೇ ತೊಗೊಂಡು ಬರ್ಬೇಕು.
ಹಾಂ ಹಾಂ. ಮತ್ತು ಮೇಲಿದಾವಣ್ಣ ಏನು?
ಹಾಂ, ಇದಾವೆ ಬನ್ನಿ.
ಹಾಂ, ಬನ್ನಿ. ಟೋಟಲ್ ಎಷ್ಟು ಕುರಿ ಇದೆ ಅಣ್ಣ?
50ರಿಂದ 60 ಕುರಿ ಇದಾವೆ ಈಗ.
ಹಾಂ ಹಾಂ ಹಾಂ.
ಹಾಂ, ಬಕ್ರೀದ್ ಆದ್ಮೇಲೆ 50ರಿಂದ 60 ಕುರಿ ಇದಾವೆ.
ಬಕ್ರೀದ್ ಆದ್ಮೇಲೆ 50ರಿಂದ 60 ಇದಾವೆ.
ಹೌದು, ಮೊದಲು ಒಂದಿದ್ವು.
ಮೊದಲು ಎಷ್ಟಿದ್ದಾವಣ್ಣ ಟೋಟಲ್?
ನಾವು ಬಕ್ರೀದಿಗೆ 120 130 ಕುರಿ ಮಾರಿದ್ವಿ.
ಹಾಂ ಹಾಂ. 120 130 ಮಾರಿದ್ದೀರಾ?
ಹಾಂ, ಹೌದು. ಆಮೇಲಿಂದ ಒಂದು ಇದು ಕಟ್ಟಿಂಗಿಗೆ ಈ ಸತಿಯಿಂದ ಕಟ್ಟಿಂಗಿಗೆ ಸ್ಟಾರ್ಟ್ ಮಾಡೀವಿ ಇವೆಲ್ಲ.
ಇದು ಕಟ್ಟಿಂಗ್ ಅಣ್ಣ ಇದು?
ಇಲ್ಲಿಂದ ಕಟ್ಟಿಂಗ್ ಇವು, ಇದು ಪೂರಾ ಕಟ್ಟಿಂಗ್ ಮಾಲ್ ಇವು.
ಇದು ಪೂರ ಕಟ್ಟಿಂಗ್ ಅಣ್ಣ ಇದು? ಹಾಂ ಹಾಂ. ಒಂದು ಮರಿ ಏನು ಕೊಡ್ತೀರಣ್ಣ ರೇಟ್ ಇದು?
ಕಟ್ಟಿಂಗಿಗೆ ಒಂದು ಮರಿಗೆ ಅದು ಪರ್ ಕೆಜಿ ಕೊಡ್ತೀವಿ.
ಪರ್ ಕೆಜಿನಾ?
ಹಾಂ, ಪರ್ ಕೆಜಿ ಅಂದರೆ ಲೈವ್ ವೇಟ್ ಏನೋ ಅದು ಕೊಡ್ತೀವಿ.
ಹಾಂ ಹಾಂ. ಪರ್ ಕೆಜಿ ಏನಿದೆ ಅಣ್ಣ ಇಲ್ಲಿ? ಹಾಂ ಹಾಂ ಹಾಂ. ಟೋಟಲ್ ಈಗ ಒಂದು ಕುರಿಯಿಂದ ವೇಸ್ಟೇಜ್ ಎಲ್ಲ ತೆಗೆದು ಎಷ್ಟು ಸಿಗ್ಬೋದಣ್ಣ?
ಈ ಕುರಿಯಿಂದ ಒಂದು ಚಿಕ್ಕದ ಮರಿ, ಚಿಕ್ಕ ಮರಿ ಅಂದರೆ ಒಂದು ನಿಮಗೆ ಐತಲ್ಲ ಎಷ್ಟು 8-9 ಕೆಜಿ ವೇಸ್ಟೇಜ್ ಅಷ್ಟೇ ಸಿಗ್ಬೋದು. ಹಾಂ ಹೌದು.
8-9 ಕೆಜಿ ಅಷ್ಟೇ ಸಿಗುತ್ತೆ. ಹಾಂ ಹಾಂ. ಇದು ಕೂಡ ಇದಕ್ಕಣ್ಣ ಇದಕ್ಕೆ
ಈ ದೊಡ್ಡ ಮರಿಗೆ ನೀವು ಐತಲ್ಲ ಲೈವ್ ವೇಟ್ ಒಂದು 50 ಮೇಲೆ ಇದ್ರೆ ಒಂದು, ಹಾಂ 50 ಮೇಲೆ ಇದಾವೆ ಇವೆಲ್ಲ.
ಇದು 50? ಹಾಂ ಹಾಂ. 50 ಮೇಲೆ ಇದಾವೆಲ್ಲ.
ಇವೆಲ್ಲ 50 ಮೇಲೆ ಇದಾವೆ.
ಹಾಂ ಹಾಂ ಹಾಂ. ಇದು ಮಟನ್ ಪ್ರೊಸೆಸ್ ಅಣ್ಣ ಇದು?
ಇದೆ ಹಾಂ ಮಟನ್ ಪ್ರೊಸೆಸ್ ಎಲ್ಲ.
ಹಾಂ ಹಾಂ ಹಾಂ. ಡೈಲಿ ಮೇಂಟೆನೆನ್ಸ್ ಎಲ್ಲ ಯಾವ ಥರ ಇರುತ್ತಣ್ಣ?
ಡೈಲಿ ಮೇಂಟೆನೆನ್ಸ್ ಏನಿಲ್ಲ, ನಾವು ರಾಗಿ ಹುಲ್ಲು, ಹಾಂ ಕಡಲೆ ಹೊಟ್ಟು, ಆಮೇಲೆ ಇದು ಮೆಕ್ಕೆಜೋಳ ಎಲ್ಲ ಕಾಳೆಲ್ಲ ಹಾಕ್ತೀವಿ.
ರಾಗಿ ಹುಲ್ಲು. ಹ್ಞೂ. ಕಾಳುಗಳೆಲ್ಲ ಯಾವ್ಯಾವ ಕಾಳು ಹಾಕ್ತೀರಣ್ಣ?
ಹೌದು, ಕಾಳು ಒಂದು 3-4 ನಮೂನೆ ಕಾಳು ಹಾಕ್ತೀವಿ.
ಹಾಂ ಹಾಂ.
ಅದು ಮೆಕ್ಕೆಜೋಳ, ಹಿಂಡಿ ಎಲ್ಲ ಮಿಕ್ಸ್ ಮಾಡಿ ಹಾಕ್ತೀವಿ.
ಮಿಕ್ಸ್ ಮಾಡಿ ಹಾಕ್ತೀರಣ್ಣ.
ಹೌದು.
ಫುಡ್ ಡೈಲಿ ಎಷ್ಟು ಟೈಮ್ ಕೊಡೋಣ ಅಣ್ಣ?
ಫುಡ್ ಒಂದು 3-4, 3ರಿಂದ 4 ಸಲ ಕೊಡ್ತೀವಿ.
ಹ್ಞೂ ಹ್ಞೂ. ಟೋಟಲ್ ಫಾರ್ಮ್ ಎಲ್ಲ ಎಷ್ಟು ಎಷ್ಟು ಇದೆ ಅಣ್ಣ ಅಳತೆ?
ಇದು ಐತಲ್ಲ ಉದ್ದ 70 ಐತಿ, ಅಗಲ 40 ಐತಿ.
ಉದ್ದ 70, ಅಗಲ 40 ಇದೆ ಅಣ್ಣ.
ಅಗಲ 40 ಐತಿ.
ಟೋಟಲ್ ಎಷ್ಟು ಬಂದಣ್ಣ ಈ ಫಾರ್ಮ್ ಖರ್ಚಿದ್ದು ಸೆಟ್ ಮಾಡೋಕ್ಕೆ?
ಖರ್ಚು ಇದ್ರೆ 30ರಿಂದ 40 ಲಕ್ಷ ಬಂದೈತಿ.
30ರಿಂದ 40 ಲಕ್ಷ ಬಂದಿದೆಯಾ?
ಹೌದು ಹೌದು.
ಹಾಂ ಹಾಂ ಹಾಂ. ನಿಮಗೆ ಈ ಫೀಲ್ಡಿಗೆ ಬರ್ಬೇಕಂತ ಯಾಕೆ ಇಂಟ್ರೆಸ್ಟ್ ಇತ್ತಣ್ಣ ಮೊದಲು?
ಈ ಫೀಲ್ಡಿಂದ ನಾವು ಈಗ ಏನಂದ್ರೆ 2 ವರ್ಷದಿಂದ ನಾವು ಬರೀ ಬಕ್ರೀದ್ ಪರ್ಪಸ್ ಮಾಡ್ತಿದ್ವಿ.
ಹಾಂ ಹಾಂ ಹಾಂ.
ಈಗ ಐತಲ್ಲ ನಮ್ಮದೇ ಸ್ವಂತ ಮಾಡಿ ಇದು ಮಾಡಿವಿ, ಸುಮ್ ಸೈಡ್ ಸರ್ ಬಿಸ್ನೆಸ್ ಅಂತ.
ಹ್ಞೂ ಹ್ಞೂ ಹ್ಞೂ. ಅದು ಯಾವುದು ತಳಿ ಅಣ್ಣ ಅದು?
ಅದು ಐತಲ್ಲ ಮಾಚರ್ಲ ಅಂತೇಳಿ.
ಮಾಚರ್ಲ. ಹಾಂ, ಮುಂದೆ ಮಾಚರ್ಲ ಅಂತ ಅಣ್ಣ ಅದು?
ಹಾಂ ಮಾಚರ್ಲ ಅದು.
ಹಾಂ ಹಾಂ. ಅದು ಎಲ್ಲಿಂದ ತೊಗೊಂಬಂದಣ್ಣ?
ಅದು ಏನಂದ್ರೆ ಆಂಧ್ರ ಬ್ರೀಡ್ ಅದು.
ಆಂಧ್ರ ಬೇಡ?
ಹೌದೌದು.
ಹಾಂ ಹಾಂ.
ಅದ್ರ ಬರೀ ಶೋ ಪೀಸ್ ಅದು,
ಶೋಪೀಶ್ ಅಂದಣ್ಣ.
Show piece.
ಹಾಂ ಹಾಂ. ಇದು ಎಷ್ಟು ಕೆಜಿ ಬರುತ್ತಣ್ಣ ಇದು?
ಏನು
ಇದು ಎಷ್ಟು ಕೆಜಿ ಬರುತ್ತೆ ತೂಕ?
ಇದು ತೂಕ ನಿಮಗೆ ಇದು 80-90 ಮೇಲೆ ಹೋಗುತ್ತೆ.
80-90 ಬರುತ್ತಾ ಇದು?
ಹಾಂ, ಇದಕ್ಕೆ ನೀವು ಒಳ್ಳೆ ಮೇಂಟೆನೆನ್ಸ್ ಕೊಡ್ಬೇಕು.
ಹಾಂ ಹಾಂ ಹಾಂ. ಮೇಂಟೆನೆನ್ಸ್ ಚೆನ್ನಾಗಿ ಕೊಡ್ಬೇಕಾ?
ಮೇಂಟೆನೆನ್ಸ್ ಭಾಳ ಐತಿ ಇದ್ರದ್ದು.
ಯಾವ ಥರ ಮೇಂಟೆನೆನ್ಸ್ ಅಣ್ಣ?
ಆದ್ರೆ ಅದ್ರ ಕೂದಲು ಭಾಳ ಮೇಂಟೈನ್ ಇಡ್ಬೇಕು. ಅದ್ರ ಕೂದಲಿಗೆ ಅದು ಇದು ಮರಿ ಅದು.
ಹೌದಾ? ಅಂದರೆ ಉಣ್ಣೆಗೆ ಮಾತ್ರ ಇದು ಅಷ್ಟೇ, ಮಾಂಸಕ್ಕೇನೂ ಇಲ್ಲ ಇದು.
ಹಾ, ಮಾಂಸಕ್ಕೆ ಅದು ಭಾರಿ. ಅದ್ರ ಮಾಂಸ ಅಲ್ಲಿ ಕೇಳಿದ್ವಿ 950 ರೂಪಾಯಿ ಕೆಜಿ ಅದ್ರ ಮಾಂಸ.
ಹಾಂ, ಇದ್ರದ್ದು.
ಹೌದು, ಇದ್ರಗಿಂತ ಜಾಸ್ತಿ.
ಹಾಂ ಹಾಂ. ಓ ಹೋ.
ಹಾ
ಅಷ್ಟು ಇದು ಇರುತ್ತಣ್ಣ ಇದು?
ಹೌದು, ಅಷ್ಟು ಒಳ್ಳೇದಿರುತ್ತೆ.
ಹಾಂ ಹಾಂ.
ಅವ್ರದ್ದು ಕೂದಲು ನೋಡ್ರಿ ಎಷ್ಟು ಸಾಫ್ಟ್ ಇದಾವೆ.
ಹ್ಞೂ ಹ್ಞೂ ಹ್ಞೂ. ಇದು ಎಲ್ಲಿಂದ ತೊಗೊಂಬಂದಿದ್ದಣ್ಣ ನೀವು ಇದನ್ನ?
ಇವೆಲ್ಲ ನಾವು ಇದು ಆಂಧ್ರದಲ್ಲಿ, ಆಂಧ್ರ ಬ್ರೀಡ್ ಇದು.
ಆಂಧ್ರಲ್ಲಿಂದ ತೊಗೊಂಬಂದಿದ್ದ?
ಹೌದು.
ಒಂದು ಮರಿ ಎಷ್ಟು ಬಿತ್ತಣ್ಣ ರೇಟ್ ಇದು?
ಹಾ,
ಒಂದು ಮರಿ ರೇಟ್ ಏನು ಬಿತ್ತಣ್ಣ?
ಇದು ಒಂದ್ ಮರಿ ಟ್ರಾನ್ಸ್ಪೋರ್ಟೇಷನ್ ಎಲ್ಲ ಚಾರ್ಜ್ ಬಂದು ಒಂದು ಬೀಳುತ್ತೆ 15 ದಿನ 16,000 ಬೀಳುತ್ತೆ.
15ರಿಂದ 16 ಸಾವಿರ ಬರುತ್ತೆ.
ಹೌದೌದು.
ಹಾಂ ಹಾಂ. ಅಕಸ್ಮಾತ್ ಈ ಕುರಿಗಳಿಗೆ ಏನಾದರೂ ರೋಗ ಗೀಗ ಬಂದರೆ ಅದನ್ನ ಯಾವ ಥರ ಮೇಂಟೈನ್ ಮಾಡ್ತೀರಣ್ಣ?
ಅದು ನಮಗೆ ಗೊತ್ತಿದೆ, ನಮಗೆ ಇಂಜೆಕ್ಷನ್ ಮಾಡಿದ್ದು ಡಾಕ್ಟರ್ ಹೇಳಿ ಕೊಟ್ಟಿದ್ದಾರೆ.
ಹಾಂ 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 ಹಾಂ
ಎಲ್ಲ ಮೆಡಿಸಿನ್ ರೆಡಿ ಇರುತ್ತೆ. ಏನಾದರೂ ಸ್ವಲ್ಪ ಜ್ವರ ಬಂದರೆ ಚೆಕ್ ಮಾಡ್ತೀವಿ ನಾವು.
ಹಾಂ ಹಾಂ.
ಜ್ವರ ಬಂದರೆ ಏನು ಮೆಡಿಸಿನ್ ಅದು ಇಂಜೆಕ್ಷನ್ ಮಾಡ್ತೀವಿ.
ಮೆಡಿಸಿನ್ ಏನಿರುತ್ತೆ ಅದನ್ನು ಇದು ಮಾಡ್ಕೊಂಡು ಹೋಗ್ತೀರಾ?
ಹೌದು.
ಹ್ಞೂ ಹ್ಞೂ.
ಈಗ ಮತ್ತೆ ಇದನ್ನ ಬಿಟ್ಟರೆ, ನೆಲ್ಲುಲ್ಲು ಬಿಟ್ಟರೆ ಮತ್ತೆ ಯಾವ್ದಾದ್ರು ಹಾಕ್ತೀರಣ್ಣ?
ಇಲ್ಲ, ಬರೀ ನಮ್ಗೆ ಒಣ ಹುಲ್ಲು ಅಷ್ಟೇ.
ಒಣ ಹುಲ್ಲು ಅಷ್ಟೇನಾ?
ಅಷ್ಟೇ ಅಷ್ಟೇ.
ಕಡಲೆ ಹೊಟ್ಟು ಅದನ್ನೇನು ಹಾಕಲ್ಲ? ಕಡಲೆ ಹೊಟ್ಟು ಹಾಕ್ತೀರಾ?
ಆ ಕಡಲೆ ಒಟ್ಟು ಹಾಕ್ತೀವಿ, ಕಡಲೆ ಒಟ್ಟು, ರಾಗಿ ಹುಲ್ಲು.
ಹಾಂ, ಕಡಲೆ ಹೊಟ್ಟು, ನೆಲ್ಲುಲ್ಲು, ರಾಗಿ ಹುಲ್ಲು, ಮತ್ತೆ ಅಣ್ಣ
ಹಾಂ, ರಾಗಿ ಹುಲ್ಲು ಮತ್ತೆ ಅದು ಕಡಲೆದು ಇದು.
ಹಿಂಡಿ ಬರುತ್ತಣ್ಣ?
ಹಿಂಡಿ ಇಲ್ಲ, ಬೆಳ್ಳಿ ಶೇಂಗಾ.
ಹಾಂ ಹಾಂ, ಶೇಂಗಾ.
ಹಾಂ,
ಹ್ಞೂ ಹ್ಞೂ ಶೇಂಗಾನು ಕೊಡ್ತೀರಾ ಅದಕ್ಕೆ?
ಹೌದೌದು.
ಹಾಂ ಹಾಂ. ಗ್ರೋತಿಗೆಲ್ಲ ಅಂದರೆ ಗ್ರೋತ್ ಚೆನ್ನಾಗಿ ಬರ್ಬೇಕಂದ್ರೆ ಶೇಂಗಾ ಕೊಡ್ಬೇಕಾ ಇದಕ್ಕೆ?
ಹಾಂ, ಹೌದು.
ಈ ಸ್ಟಾರ್ಟಿಂಗ್ ಕುರಿ ಫಾರ್ಮ್ ಮಾಡೋರಿಗೆ 10 ಅಥವಾ 20 ತೊಗೊತಾರೆ, ಓಕೆ, 30 40 ತೊಗೊತಾರೆ. ಅವ್ರ ಮೇಂಟೆನೆನ್ಸ್ ಯಾವ ಥರ ಮಾಡ್ಬೇಕಣ್ಣ?
ಅವ್ರ ಮೇಂಟೆನೆನ್ಸ್ ಅಂದರೆ ಹೈಜೀನ್ ಇರ್ಬೇಕು ಫಾರ್ಮ್ ಮಾತ್ರ.
ಹಾಂ.
ಹೈಜೀನ್ ಇದ್ದು ಎಲ್ಲ ಒಳ್ಳೇದಿರ್ಬೇಕು, ಏನು ಗಲೀಜಾಗಕ್ಕೆ ಬಿಡಬಾರ್ದು.
ಹ್ಞೂ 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 ಹ್ಞೂ
ಅದು ಯಾವಾಗ ದಿನ ದಿನ ಇದು ಕಸ ಹೊಡಿತಾ ಇರಬೇಕು.
ಹಾಂ ಹಾಂ.
ಅವ್ರಿಗೆ ಒಳ್ಳೆ ಇದ್ರಾಗ ಇಡ್ಬೇಕು. ಒಂದು ತಿಂಗಳಿಗೆ ಒಂದೆರಡು ಸತಿ ಸ್ನಾನ ಮಾಡಿಸ್ಬೇಕು.
ಹ್ಞೂ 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 ತಿಂಗ್ಳಿಗೆ ಒಂದು 2 ಸಲ ಸ್ನಾನ ಮಾಡಿಸ್ಬೇಕು.
ಹಾಂ, ತಿಂಗಳು ಸ್ನಾನ ಮಾಡಿಸ್ಲೇಬೇಕು. ಆಮೇಲೆ ಸ್ವಲ್ಪ ಇದು ಅದ್ರದ್ದು ಇದು ಏನದು ಸ್ಕಿನ್,
ಹಾಂ, ಕೂದಲ ಅದನ್ನೆಲ್ಲ ಉಣ್ಣೆ ಎಲ್ಲ ತೆಗಿಸ್ತಾ ಇರಬೇಕು.
ಕೂದಲು ಕೂದಲು ಎಲ್ಲ ಕಟ್ಸ್ ಮಾಡ್ಬೇಕು. ಹಾಂ, ತೆಗ್ಸ್. ಹೌದೌದೌದು.
ಹಾಂ ಹಾಂ. ಈಗ ನೀವು ಕೆಳಗಡೆ ನೋಡಿದೆ ಇದು ಗೊಬ್ಬರ ಇದೆ, ಗೊಬ್ಬರ ಎಷ್ಟು ಕೊಡ್ತೀರಣ್ಣ ಕೇಳಿದ್ರೆ ಯಾರಾದ್ರೂ?
ಹಾಂ ಹಾಂ, ಗೊಬ್ಬರಿಗೆ ಒಂದು 60,000 70,000 ಬಂದ್ರೆ ಕೊಡ್ತೀವಿ. ಭಾಳ ಐತೆ ಗೊಬ್ಬರ.
ಹಾಂ ಹಾಂ ಹಾಂ. ಭಾಳ ಇದೆಯಾ?
ಹೌದು.
ಅಕಸ್ಮಾತ್ ಒಂದು ಪುಟ್ಟಿ ಒಂದು 200 ಪುಟ್ಟಿ ಬೇಕು, 200 ಪುಟ್ಟಿ ಬೇಕಂತ ಕೇಳ್ತಿರ್ತಾರೆ.
ಹಂಗಂದ್ರೆ 120 ರೂಪಾಯಿ ಕೊಟ್ಟಿ ಕೊಡ್ತೀವಿ.
120 ರೂಪಾಯಿ ಒಂದು ಪುಟ್ಟಿ ಕೊಡ್ತೀರಾ? ಹಾಂ ಹಾಂ,
ಪ್ಯೂರ್ ಗೊಬ್ಬರ, ಏನು ಮಿಕ್ಸ್ ಇಲ್ಲ. ಈಗ ಏನು ಬಿದ್ದೈತೆ ಅದೇ.
ಒಂದು ಪುಟ್ಟಿ. ಹಾಂ ಹಾಂ, ಈ ಪುಟ್ಟಿಗೆ ಅಣ್ಣ?
ಒಂದ್ ಲೋಡ್ ಕೊಟ್ಟಿವಿ ಅಷ್ಟೇ.
ಹಾಂ, ದೊಡ್ಡ ಪುಟ್ಟಿನಾ?
ಅಯ್ಯ, ಆ ಪುಟ್ಟಿ ಅಲ್ಲ, ಇನ್ನೊಂದು ಪುಟ್ಟಿ ಐತಲ್ಲಿ.
ಹಾಂ ಹಾಂ ಹಾಂ. ಆ 120 ರೂಪಾಯಿ ಒಂದು ಪುಟ್ಟಿ ಕೊಡ್ತೀರಾ?
ಹೌದೌದು. ಅವರೇ ಬಂದು ತುಂಬ್ಕೊಂಡು ಹೋಗ್ತಾರೆ, ಅವರಿಗೆ ಗೊತ್ತದು ಪುಟ್ಟಿ.
ಹಾಂ ಹಾಂ ಹಾಂ. ಅಲ್ಲ, ಅಕಸ್ಮಾತ್ ಈಗ ಇಲ್ಲಿರೋರ್ಗು ಓಕೆ, ಈಗ ಬೇರೆ ಕಡೆಯಿಂದ ಎಲ್ಲಾದ್ರೂ ಬಂದು ಅವ್ರು ತಗೊಳ್ಳೋರಿಗೆ.
ಅಯ್ಯ, ಅವ್ರು ಅಂದ್ರೆ ಅವ್ರು ಬರ್ತಾರೆ, ಅವ್ರದ್ದು ಪುಟ್ಟಿ ಇರುತ್ತೆ ಸಪ್ರೇಟ್ ಇಷ್ಟು.
ಹ್ಞೂ ಹ್ಞೂ. ಹಾಂ ಹಾಂ ಹಾಂ.
ಈ ಎಲ್ಲಾ ಸೇರಿಸಿದ್ರೆ ಮಜಡ ಒಂದ್ 10ರಿಂದ 12 ಲೋಡ್ ಐತಿ ಇದು.
10ರಿಂದ 12 ಲೋಡ್ ಬರುತ್ತಣ್ಣ?
ಹೌದೌದು, ಹಾಫ್ ಬಾಡಿ.
ಹಾಂ ಹಾಂ ಹಾಂ. ಒಂದು ಟ್ರ್ಯಾಕ್ಟರ್ ಏನು ಸಿಗುತ್ತಣ್ಣ ರೇಟು?
ಟ್ರ್ಯಾಕ್ಟರ್ ಲೆಕ್ಕ ಇದು ಸಿಗಲ್ಲ, ಇದು ಬರೇ ಮಜಡ ಅಷ್ಟೇ.
ಹಾಂ ಹಾಂ ಹಾಂ. ಈಗ ಅಕಸ್ಮಾತ್ ಒಂದು ಹ್ಞೂ ಹ್ಞೂ ಹ್ಞೂ
ಟ್ರ್ಯಾಕ್ಟರ್ ಅಂದ್ರೆ ಪುಟ್ಟಿ ಲೆಕ್ಕ ಸಿಕ್ಕತ್ತದು. ಟ್ರ್ಯಾಕ್ಟರ್ ನಾವು ತುಂಬಿಲ್ಲ, ಅದಕ್ಕೆ ಮಜಡದಲ್ಲಿ ತುಂಬಿವಿ.
ಹ್ಞೂ ಹ್ಞೂ
ಈಗ ಒಂದ್ ಲೋಡ್ ಐತಲ್ಲ, ಒಂದ್ 12-13 ಸಾವಿರ ಹೋಗುತ್ತೆ ಅದು.
ಪೂರ್ತಿ ಇದೆಲ್ಲ.
ಒಂದ್ ಲೈನ್ ಅಷ್ಟೇ.
ಹ್ಞೂ ಹ್ಞೂ ಒಂದು ಲೈನು.
ಈ ಕುರಿದು ಒಂದ್ ಲೈನ್.
ಹಾಂ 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 ಹಾಂ. ಅಂದರೆ ಅವ್ರಿಗೆ 100ರಿಂದ 120 ರೂಪಾಯಿ. ಅಕಸ್ಮಾತ್ ಮಾತಾಡಿದ್ರೆ ಒಂದು ಸ್ವಲ್ಪ ಕಡಿಮೆ ಮಾಡಿಕೊಡ್ತೀರಾ ರೇಟು?
ಕಡಿಮೆ ಹ್ಞೂ ಮಾಡ್ಕೊಡ್ತೀವಿ.
ಹ್ಞೂ ಹ್ಞೂ.
ನೋಡಿ, ಫಸ್ಟ್ ಕ್ವಾಲಿಟಿ ನೋಡಿ, ಅವರಿಗೆ ಗೊತ್ತಾಗುತ್ತೆ.
ಹಾಂ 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 ಹಾಂ.
ಈಗ ರೈತರಿಗೆಲ್ಲ ಅವರಿಗೆ ಗೊತ್ತಾಗುತ್ತೆ ಏನು ಕ್ವಾಲಿಟಿ ನಮ್ದು ಅಂತೇಳಿ.
ಹ್ಞೂ ಹ್ಞೂ.
ಯಾಕಂದ್ರೆ ನಮ್ ಬರೀ ಒಣ ಹುಲ್ಲು ಅಲ್ಲ, ಒಳ್ಳೆ ಕ್ವಾಲಿಟಿ.
ಹಾಂ ಹಾಂ ಹಾಂ.
ನಮ್ದೇನು ಹೊಡೆದಿದ್ದು ಗೊಬ್ಬರ ಅಲ್ಲ.
ಈಗ ಅಕಸ್ಮಾತ್ ಯಾರಾದರೂ ಬಂದು ನಿಮ್ಮ ಫಾರ್ಮಿಗೆ ಬಂದು ನನಗೊಂದು ಕುರಿ ಬೇಕು ಅಂದರೆ ಏನು ರೇಟಲ್ಲಿ ಕೊಡ್ತೀರಾ?
ಏನ್ರ ನೋಡ್ತೀವಿ, ಒಂದೊಂದು ಗಿರಾಕಿ ಲೈವ್ ವೇಟ್ ಎಷ್ಟೈತೆ ಅಂತ ಕೇಳ್ತಾರೆ.
ಹಾಂ.
ಆಮೇಲೆ ಅವ್ರದ್ದು ಒಂದು ಇದು ಸ್ಮಾರ್ಟ್ನೆಸ್ಸಿಗೆ ಕೊಡ್ತಾರೆ ಶೀಪ್ ಇದ್ದು.
ಹ್ಞೂ ಹ್ಞೂ. ಈಗ ಅಕಸ್ಮಾತ್ ಆ ಒಂದು ಆಂಧ್ರಲಿಂದ ತಂದಿರೋ ಆ ಕುರಿ ಕೇಳ್ತಾರೆ, ಒಂದು ನನಗೊಂದು 2-3 ಮರಿಗಳು ಬೇಕಂತೀರ, ಅದನ್ನ ಏನು ರೇಟಿಗೆ ಕೊಡ್ತೀರಾ?
ಒಂದು ಬಲ್ಕಲ್ಲಿ ಅಂದ್ರೆ ಒಂದೇ ರೇಟ್ ಫಿಕ್ಸ್ ಮಾಡ್ತೀವಿ.
ಹಾಂ ಹಾಂ.
ಒಂದ್ ಬೇಕು ಎರಡು ಬೇಕಂದ್ರೆ ಒಂದು 17-18 ಸಾವಿರ ಮೇಲೆ ಕೊಡ್ತೀವಿ.
17-18 ಸಾವಿರ ಮೇಲೆ ಕೊಡ್ತೀರಾ? ಹ್ಞೂ ಹ್ಞೂ ಹ್ಞೂ. ಈಗ ಎಷ್ಟು ತಿಂಗಳಿದೆ ಅದು ಮರಿಗಳು?
ಅದು 6-7 ತಿಂಗಳದ್ದು ಮರಿ ಐತಿ.
6-7 ತಿಂಗಳು ಮರಿನ? ಹ್ಞೂ ಹ್ಞೂ. ಎಷ್ಟು ವರ್ಷ ಮೇಂಟೈನ್ ಮಾಡ್ತೀರಾ ಈ ಥರ? ಒಂದು ವರ್ಷದ ತನಕ ಮೇಂಟೈನ್ ಮಾಡ್ತೀರಾ ನೀವು ಇದನ್ನು?
ಹ್ಞೂ, ಇದೆಲ್ಲ ಒಂದ್ ವರ್ಷ ಮಟ್ಟ.
ಒಂದು ಬ್ಯಾಚ್ ಅಂದರೆ ಒಂದು ವರ್ಷದವರೆಗೂ ಮೇಂಟೈನ್ ಮಾಡ್ತೀರಾ?
ಹಾಂ, ಒಂದ್ ವರ್ಷ ಇಲ್ಲ ಅಂದ್ರೆ ಯಾರಿಗಾದ್ರೂ ಬೇಕಂದ್ರೆ ಸೆಟ್ ಪೂರ್ತಿ ಕೊಟ್ಬಿಡ್ತೀವಿ.
ಹಾಂ ಹಾಂ ಹಾಂ.
ಈಗ ಅಕಸ್ಮಾತ್ ಯಾರು ಬಂದು ಇವತ್ತು ಕೇಳಿದ್ರೆ ಅವ್ರಿಗೆ ಕೊಟ್ಬಿಡ್ತೀರಾ?
ಹಾಂ, ಕೊಟ್ಬಿಡ್ತೀವಿ.
ಹಾಂ ಹಾಂ ಹಾಂ. ಅಂದರೆ ಒಂದು ವರ್ಷ ತನಕ ಇರಲೇಬೇಕಂತ ಏನೂ ಇದಿಲ್ಲ.
ಹಂಗೇನಿಲ್ಲ, ಹಂಗೇನಿಲ್ಲ.
ಹ್ಞೂ ಹ್ಞೂ ಹ್ಞೂ. ಈಗ ಅಕಸ್ಮಾತ್ ಈಗ ಈಗ ಇದೊಂದು ಮರಿ ಬೇಕಾತಂದ್ರೆ ಎಷ್ಟು ಇರ್ಬೋದಣ್ಣ ಇದು?
ಅದು ಇದು ಮರಿನಾ?
ಹಾಂ
ಈ ಮರಿ ನಿಮಗೆ ಇದು ಅದ್ರದ್ದು ಇದು ಕಿತ್ತಿಲ್ಲ ಅದ್ರ.
ಹಾಂ ಹಾಂ. ಈಗ ಹೌದು, ಇದನ್ನ ಕೊಂಬು ಕೀಳ್ತೀರಂತಂದು ಕೊಂಬು ಏನಕ್ಕೆ ಕೀಳೋದು ಅದು?
ಹಾಂ, ಒಮ್ಮೆ ಏನಕ್ಕೆ ಕೇಳೋದಂದ್ರೆ ಅದ್ರ ಸೈಜ್ ದೊಡ್ಡದು ಬರುತ್ತೆ, ಈ ಥರದ್ದು ಬರುತ್ತೆ ನೋಡ್ರಿ.
ಯಾವ ಥರ ಅಣ್ಣ ಸೈಜು? ಯಾವ ಥರ? ಈ ಥರ ಸೈಜ್ ಬರುತ್ತಾ?
ಹೌದು
ಓ, ಈ ಕೊಂಬು ಕಿತ್ಬಿಟ್ರೆ ನಮಗೆ ಈ ಸೈಜ್ ಬರುತ್ತಾ?
ಹೌದೌದು.
ಕೀಳಿಲ್ಲ ಅಂದರೆ ಅದು ಕೊಂಬು ಒಂಥರ.
ಕೇಳಿಲ್ಲ ಅಂದ್ರೆ ಅದ್ರ ಇದು ಮರಿ ಏನಾಗುತ್ತೆ, ಜಾಸ್ತಿ ಶೈನ್ ಕಾಣಿಸಲ್ಲ.
ಹಾಂ ಹಾಂ ಹಾಂ.
ಕೊಂಬ್ ಸ್ವಲ್ಪ ಜಾಸ್ತಿ ದಪ್ಪ ಬಂದ ಅಂದ್ರೆ ಲುಕ್ ಕಾಣಿಸುತ್ತೆ ಸ್ವಲ್ಪ.
ಹ್ಞೂ ಹ್ಞೂ.
ಆಮೇಲೆ ಟಗರ ಆಡೋರಿಗೆ ಸ್ವಲ್ಪ ಒಳ್ಳೇದು ಇದು ಬರ್ತದೆ.
ಅಂದರೆ ಇದನ್ನ ಟಗರು ಕಾಳಗಕ್ಕೂ ಕೊಡ್ತೀರ ಇವನ್ನ?
ಹಾ ಹೌದೌದು, ಕೊಡ್ತೀವಿ.
ಒಂದು ಅದ್ರ ಪ್ರೊಸೆಸ್ ಅಂತಲೇ ಬೆಳೆಸಿರೋದ ಇದನ್ನ?
ಹಾ, ಅಲ್ಲಿ ಇದು ಐತಿ, ತೆಳಗ್ ಒಂದ್ ಮೂರ್ ನಾಲ್ಕು ಇದಾವೆ.
ಹಾಂ ಹಾಂ. ಓ, ಈಗ ಯಾರು ಟಗರು ಕಾಳಗ ಮಾಡ್ತಾರೋ ಅವ್ರಿಗಂತಾನೆ ಇದು ಬೆಳೆಸಿರೋದ ಇದನ್ನ?
ಹೌದೌದು,
Okay okay. Total ಟಗರು ಕಾಳಗಕ್ಕಂತ ಎಷ್ಟಿದಾವೆ ನಾವು? 1 2.
ಒಂದ್ ನಾಲ್ಕೈದು ಇದಾವೆ, ನಾಲ್ಕೈದು ಇದಾವೆ.
ಹಾಂ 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 ಹಾಂ.
ಅಲ್ಲೊಂದಿದೆ.
ಓ, ಅದನ್ನು ಕೂಡ. ಹ್ಞೂ ಹ್ಞೂ.
ಹಾ
ಇದಕ್ಕೆಲ್ಲ ಫುಡ್ ಎಲ್ಲ ಅದೇ ಥರನಾ, ಬೇರೆ ಏನೋ ಇದಿಲ್ಲ ಇದಕ್ಕೆ?
ಹಾ, ಎಲ್ಲ ಎಲ್ಲ
ಹಾಂ ಹಾಂ
ಇದಕ್ಕೆ ಸ್ವಲ್ಪ ಕಾಳು ಜಾಸ್ತಿ ಹಾಕ್ತೀವಿ.
ಹಾಂ ಹಾಂ ಹಾಂ. ಅಂದ್ರೆ ಈಗ ಡೈಲಿ ಈಗ ಜಗಳ ಆಡ್ತಿರ್ತಾವಲ್ಲ, ಅದಕ್ಕೆ ಮೇಂಟೆನೆನ್ಸ್ ಯಾವ ಥರ ಇರುತ್ತೆ?
ಇಲ್ಲ, ಜಗಳ ಏನು ಇಲ್ಲ, ಅದಕ್ಕೆ ದೂರ ದೂರ ಕಟ್ತೀವಿ. ಇದು ಆರಲ್ಲಿಂದ ಮರಿ ಇದು.
ಹಾಂ ಹಾಂ ಹಾಂ. ಇದು ಆರಲ್ಲಿಂದ ಇದು?
ಹ್ಞೂ, ಇದನ್ನು ಕೊಡೋದೇ ಮರಿ.
ಹಾಂ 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 ಹಾಂ. ಇದು ಕೊಡೋದಾ ಅಣ್ಣ ಇದು?
ಹೌದೌದು.
ಹ್ಞೂ ಹ್ಞೂ. ಅದು ಕೊಡೋದಾ?
ಹ್ಞೂ, ಅದನ್ನು ಕೊಡೋದೆ. ಅದು ಇದು ಎಲ್ಲ ಆಲ್ಮೋಸ್ಟ್ ಇದಾವೆ, ಆದ್ರೆ ಕಾಳಗಕ್ಕೆ ಇದು ಒಂದೈತಿ, ಅದು ಎರಡಲ್ಲು, ಇದು ಆರಲ್ಲು, ಆರಲ್ಲು ಎರಡಲ್ಲ ಅದು.
ಈಗ ಕೊಡೋವು ಯಾವ್ಯಾವ ಇದಾವ ಅಣ್ಣ ಈಗ? ಆಲ್ಮೋಸ್ಟ್ ಎಲ್ಲವೂ ಇದಾವ? ಹಾಂ. ಹ್ಞೂ. ಇದು ಎಷ್ಟಲ್ಲ ಅಣ್ಣ ಇದು? ಇದು ಆರಲ್ಲಿಂದ, ಅದು ಎರಡಲ್ಲಿಂದ ಅಣ್ಣ ಅದು? Okay okay okay. ಈಗ ಇದು ಏನು ರೇಟ್ ಇರುತ್ತೆ ಅಣ್ಣ ಇದು? ಆರಲ್ಲಿಂದು ಮತ್ತು ಎಂಟಲ್ಲು ಎರಡಲ್ಲಿಂದ ರೇಟ್ ಏನಿರುತ್ತೆ ಅಣ್ಣ?
ಇದು ಆಡಕುರಿ, ಇದು 55,000 ಹೇಳ್ತೀವಿ.
ಹಾಂ ಹಾಂ. 55,000. ಹ್ಞೂ, ಇದು 55,000ನಾ?
ಹೌದು,
ಹ್ಞೂ ಹ್ಞೂ ಹ್ಞೂ. ಇದು ಅದು ಆಯ್ತು ಅಂದ್ರೆ ಇದು ಆರಲ್ಲಿಂದಲ್ಲ ಅಣ್ಣ ಇದು?
ಇದು ಆರಲ್ಲಿ.
ಅದು ಎರಡಲ್ಲಿಂದು.
ಹ್ಞೂ, ಅದು ಎರಡಲ್ಲಿ.
ಅದಾದ್ರೆ ಏನು ಸಿಗುತ್ತೆ ಅಣ್ಣ ರೇಟು?
ಅದು ನಿಮಗೆ 35,000.
ಹಾಂ ಹಾಂ ಹಾಂ. ಅಕಸ್ಮಾತ್ ಇಲ್ಲಿ ಬಂದವ್ರು ಮಾತಾಡಿದ್ರೆ ಹೆಚ್ಚು ಕಡಿಮೆ ಒಂದು ಸ್ವಲ್ಪ ಇದಾಗುತ್ತೆ.
ಹಾಂ ಹೌದು, ಹೆಚ್ಚು ಕಡಿಮೆ ಆಗುತ್ತೆ. ಹೌದು, ನೆಗೋಷಿಯಬಲ್ ಇದೆ.
ಓಕೆ ಓಕೆ. ಹಾಂ ಹಾಂ ಹಾಂ. ಆದ್ರೆ ನನ್ಗೆ ಒಂದು ಸ್ವಲ್ಪ ಮೇಂಟೆನೆನ್ಸ್ ಹೇಳ್ಬಿಡೋಣ ಆ ಕುರಿಗಳದ್ದು. ಆಂಧ್ರಲಿಂದ ತಂದಿದ್ದೀರಲ್ಲ, ಯಾವ ಥರ ಮೇಂಟೆನೆನ್ಸ್ ಇರುತ್ತೆ, ಏನು ಎತ್ತ ಅಂತ.
ಇದು ಮೇಂಟೆನೆನ್ಸ್ ಏನಿಲ್ಲ, ಈ ಇವ್ರಿಗೆ ಐತಲ್ಲ 15 ದಿವಸ ಒಂದು ಒಮ್ಮೆ ಇದು ಸ್ನಾನ ಮಾಡಿಸ್ಬೇಕು.
ಹಾಂ ಹಾಂ. ಹಾಂ, ಈ ಮರಿಗಳನ್ನ 15 ದಿವಸಕ್ಕೊಮ್ಮೆ ಸ್ನಾನ ಮಾಡಿಸ್ಲೇಬೇಕಾ?
ಹಾಂ, ಆಮೇಲೆ ಅದ್ರಕ್ಕೆ ಹೌದೌದು.
ಅಂದ್ರೆ ಉಣ್ಣಿ ಪ್ರೊಸೆಸ್ಗೆ ಮಾತ್ರ ಇದು. ಹ್ಞೂ ಹ್ಞೂ ಹ್ಞೂ.
ಆಮೇಲೆ ಇದ್ರ ಕೂದ್ಲಿಗೆಲ್ಲ ಕೊಂಬ್ ಬಾಚ್ತಾ ಇರ್ಬೇಕು, ಬಾಚ್ತಿರ್ಬೇಕು.
ಬಾಚ್ತಿರ್ಬೇಕಾ ಇದಕ್ಕೆ?
2 ದಿವಸ ಒಮ್ಮೆ ಬಾಚ್ತಾ ಇರ್ಬೇಕು ಸುಮ್ಮನೆ.
ಹಾಂ ಹಾಂ. ಬಾಚಲಿಲ್ಲ ಅಂದ್ರೆ ಏನಾಗುತ್ತೆ?
ಬಾಚ್ಲಿಲ್ಲ ಅಂದ್ರೆ ಎಲ್ಲ ಅದ್ರ ಕೂದ್ಲೆಲ್ಲ ಗಂಟಾಗಿ ಅದು ಮರಿದು ಇದೇ ಹೋಗ್ಬಿಡುತ್ತೆ.
ಹಾಂ ಹಾಂ ಹಾಂ.
ಕೆಲವು 35 ಮಿಲಿ ಇದಾವೆ, ಕೆಲವು 30 ಇದಾವೆ.
ಹ್ಞೂ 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 ಹ್ಞೂ. ಅಂದರೆ ಉಣ್ಣಿಯಲ್ಲಿ ಇದೆಲ್ಲ ನೈಸ್ ಬರುತ್ತಲ್ಲ ಅಣ್ಣ ಇದು ಉಣ್ಣೆ?
ಹ್ಞೂ, ಎಲ್ಲ ನೈಸ್ ಬರ್ತಾವ ನೋಡಿ.
ಹಾಂ ಹಾಂ ಹಾಂ.
ಇಲ್ಲಿ ಜವಾರಿ ಮರಿನೂ ಇದಾವ್ ನೋಡಿ.
ಜವಾರಿ ಮರಿ ಅಣ್ಣ ಇದು.
ಹೌದು.
ಇದ್ರ ಮೇಂಟೆನೆನ್ಸ್ ಅಷ್ಟೇನು ಇರಲ್ಲ ಅಲ್ಲ ಜವಾರಿ ಮರಿದು?
ಇದು ಇಲ್ಲ, ಇದ್ರದ್ದು ಅಷ್ಟೇ, ಇದು ಅಷ್ಟೇನಿಲ್ಲ.
ಹಾಂ ಹಾಂ ಹಾಂ. ಇದು ಮಟನ್ ಪ್ರೊಸೆಸ್ ಅಷ್ಟೇ, ಇದು ಮಟನ್ಗಾಗಿ ಅಷ್ಟೇ.
ಹ್ಞೂ, ಮಟನ್ಗಾಗಿ ಯಾರಾದರೂ ಮರಿ ಕೇಳ್ತಾರೆ ಕಾಳಗಕ್ಕೆ ಕೊಡ್ರಿ ಅಂತ.
ಹಾಂ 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 ಹಾಂ. ಕಾಳಗಕ್ಕೂ ಕೊಡ್ತೀರಣ್ಣ ಇದನ್ನ?
ಹಾಂ,
ಹ್ಞೂ ಹ್ಞೂ. ನೀವೆಲ್ಲ ಮರಿನೆಲ್ಲ ಯಾವ ಥರ ಚೂಸ್ ಮಾಡ್ತೀರಾ?
ಮರಿದ ಹೈಟ್ ಲೆಂತ್ ನೋಡ್ತೀವಿ, ಅದ್ರ ಏನು ಇದು ಫಸ್ಟ್ ಕಾಲು ಗೀಲೆಲ್ಲ ಸರಿ ಐತೆ ಏನು ಎಲ್ಲ ನೋಡ್ತೀವಿ, ಕಾಲು ಕಿವಿ ಎಲ್ಲ.
ಹಾಂ ಹಾಂ ಹಾಂ. ಹ್ಞೂ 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 ಹ್ಞೂ. ಈಗ ಸ್ಟಾರ್ಟಿಂಗ್ ಯಾರಾದರೂ ನಾನು ಒಂದು 20 ಮರಿ ಸಾಕ್ಬೇಕು, 30 ಮರಿ ಸಾಕಬೇಕು ಅಂತಾರೆ, ಅವ್ರಿಗೆ ಬಲ್ಕಾಗಿ ತೊಗೊಂಬರ್ಬೋದಾ ಅಥವಾ ಯಾವ ಥರ ತೊಗೊಂಬರ್ಬೇಕು ಅವರು?
ಅವ್ರು ಬಲ್ಕಾಗಿ ತಗೊಂಡ್ ಬರ್ಬೇಕು ಒಂದು 40-50 ಕುರಿ.
45 ಕುರಿ ತೊಗೊಂಬರ್ಬೇಕು.
ಹೌದು ಹೌದು ಹೌದು.
ಈಗ ಅವರಿಗೆ ಕುರಿಗಳನ್ನ ಯಾವ ಥರ ಚಾಯ್ಸ್ ಮಾಡಬೇಕು?
ಅವ್ರ ಚಾಯ್ಸ್ ಅಂದ್ರೆ ಒಂದು ಇದ್ರಾಗ ಒಂದ್ ಸ್ವಲ್ಪ ಒಂದ್ ಬಲ್ಕ್ ತಗೊಂಡ್ರೆ ಅದ್ರಾಗ ಒಂದ್ ನಾಲ್ಕೈದು ಇದು ಬರೋದೇ ಸ್ವಲ್ಪ ವೇಸ್ಟ್.
ವೇಸ್ಟೇಜ್ ಇದ್ದೇ ಇರ್ತವೆ ಅದ್ರಾಗೆ, ವೇಸ್ಟ್ ಮರಿಗಳು ಇದ್ದೇ ಇರ್ತವೆ.
ವೇಸ್ಟೇಜ್ ಅಂದ್ರೆ ಒಂದ್ ನಾಲ್ಕೈದು ಇದ್ದೇ ಇರ್ತಾವ ಅವು.
ಅಂದರೆ
ಹಾಂ, ಹೌದು ಹೌದು ಹೌದು.
ಡೆತ್ ಇರುತ್ತೆ ಅಥವಾ ಮಾಮೂಲಿ ಗ್ರೋತ್ ಸರಿ ಇರಲ್ಲ ಅನ್ಸುತ್ತೆ.
ಒಂದ್ 40-50 ಮರ ಒಂದ್ ಎರಡಾದ್ರೂ ಸಾಯದೆ ಅದು.
ಹಾಂ ಹಾಂ.
ಅದ್ರ ಇದು ಸೆಟ್ ಆಗಲ್ಲ ಒಂದೊಂದು ಕ್ಲೈಮೇಟಿಗೆ.
ಹ್ಞೂ ಹ್ಞೂ ಹ್ಞೂ. ಅಂದ್ರೆ ಚಾಯ್ಸಿಂಗ್ ಯಾವ ಥರ ಮಾಡ್ಬೇಕಣ್ಣ ಅವರು? ಚಿಕ್ಕ ಮರಿನ ಯಾವ ಥರ ಚಾಯ್ಸ್ ಮಾಡಿ ತೊಗೊಂಬರ್ಬೇಕು?
ಅದಕ್ಕೆ ನೋಡ್ತಾರೆ, ಲೆಂತ್ ನೋಡ್ತಾರೆ, ಅದ್ರ ಹೈಟ್ ನೋಡ್ತಾರೆ, ಕಾಲೆಲ್ಲ ನೋಡ್ತಾರೆ, ಆಮೇಲೆ ಕಿವಿ ಎಲ್ಲ ಏನು ಚೆನ್ನಾಗೈತೆ ಇಲ್ಲ, ಕೊಂಬು ನೋಡ್ತಾರೆ.
ಹ್ಞೂ ಹ್ಞೂ. ಕಿವಿಯಲ್ಲಿ ಯಾವ ಥರ ಏನಿರುತ್ತೆ ಕಿವಿ ನೋಡೋ ಪ್ರೊಸೆಸ್ ಏನು ಅದು?
ಈಗ ಕಳ ಆಡೋ ಕಿವಿ ಅಂದ್ರೆ ಚಿಕ್ಕದ ಕಿವಿ ನೋಡ್ತಾರೆ ಜಾಸ್ತಿ ಜನ.
ಹಾಂ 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 ಹಾಂ. ಈಗ ಇದ್ರ ಕಿವಿ ನೋಡಿದ್ರೆ ಇದು ಉದ್ದ ಲೆಂತ್ ಎಲ್ಲ ನೋಡ್ತಾರೆ ಇದ್ರದ್ದು,
ಹಾ, ಉದ್ದ ನೋಡ್ತಾರೆ. ಆಮೇಲೆ ಕಿವಿ ಒಳಗೆ ಏನಾದ್ರು ಡ್ಯಾಮೇಜ್ ಇದ್ರೆ ಎಲ್ಲ ನೋಡ್ತಾರೆ, ಕಿವಿ ಕಾಲು ಎಲ್ಲ ನೋಡ್ತಾರೆ.
ಡ್ಯಾಮೇಜಸ್ ಇದ್ರೆ. ಹಾಂ ಹಾಂ. ಹ್ಞೂ ಹ್ಞೂ. ಅಂದ್ರೆ ಈಗ ನಿಮ್ಮ ಬಕ್ರೀದ್ ಬಂದಾಗ ಕುರುಗಳದ್ದು ಎಲ್ಲ ಡ್ಯಾಮೇಜ್ ಥರ ಯಾವ ಥರ ಇರಬಲ್ಲ, ಆ ಥರ ಇರಬೇಕು.
ಹಾ, ಅದರ ಹೌದು, ಹಾ, ಆ ಥರ ಇರ್ಬೇಕು ನಿಮ್ಗೆ.
ಅಂದ್ರೆ ನೀಟ್ನೆಸ್ ಆಗಿದ್ರೆ ನೀವು ಚಾಯ್ಸ್ ಮಾಡ್ಕೊಂತೀರ ಆ ಥರ.
ಹೌದೌದು, ಚಾಯ್ಸ್ ಮಾಡ್ತಾರೆ. ಹೌದು.
ಹ್ಞೂ ಹ್ಞೂ ಹ್ಞೂ. ಈಗ ಯಾರಾದರೂ ನಿಮಗೆ ಕಾಲ್ ಮಾಡಿ ಇನ್ಫಾರ್ಮೇಷನ್ ಕೇಳಿದ್ರೆ ಅವ್ರಿಗೆ ಇನ್ಫಾರ್ಮೇಷನ್ ಕೊಡಿ, ಯಾವ ಥರ ಸಾಕಬೇಕು, ಯಾವ ಥರ ಮರಿಗಳನ್ನ ಚಾಯ್ಸ್ ಮಾಡ್ಕೋಬೇಕು ಅಂತ ಅವ್ರು ಇನ್ಫಾರ್ಮೇಷನ್ ಕೊಟ್ಟು, ಈಗ ಏನಾದ್ರು ನಾನು ಶೆಡ್ ಮಾಡಬೇಕು ಅಂದರೆ ಅಥವಾ ಮರಿಗಳನ್ನ ಯಾವ ಥರ ಮೇಂಟೆನೆನ್ಸ್ ಮಾಡಬೇಕು ಅಂದರೆ ಅವ್ರಿಗೆ ಏನಾದರೂ ನಿಮ್ಗೆ ಕಾಲ್ ಮಾಡಿದರೆ ಸ್ವಲ್ಪ ಕಾಂಟ್ಯಾಕ್ಟ್ ಮಾಡಿ ಅವರಿಗೆ ಒಂದು ಸ್ವಲ್ಪ ಇನ್ಫಾರ್ಮೇಷನ್ ಕೊಡಿ, ಎಲ್ಲ ಒಂದು ಸ್ವಲ್ಪ ಡೀಟೇಲ್ಸ್ನ ಕೊಡಿ.
ಹಾ. ಹ್ಞೂ ಹ್ಞೂ. ಸರಿ ಸರಿ ಸರಿ, ಕೊಡ್ತೀನಿ. ಹಾಂ.
ತುಂಬ ಧನ್ಯವಾದ ನನಗೆ ಇನ್ಫಾರ್ಮೇಷನ್ ಕೊಟ್ಟಕ್ಕೆ. Thank you.